ನಮ್ಮ ಪ್ರಾರ್ಥನೆಗಳು ಹೇಗಿರುತ್ತೆ ಅಂತಂದ್ರೆ, ನಾನು ಅಭಿವೃದ್ಧಿ ಆಗ್ಬೇಕು, ನನ್ನ ಮಕ್ಕಳು ಅಭಿವೃದ್ಧಿ ಆಗ್ಬೇಕು, ಹಣ ಸಂಪಾದನೆ ಮಾಡ್ಬೇಕು, ಆಸ್ತಿ ಸಂಪಾದನೆ ಮಾಡ್ಬೇಕು, ಎಜುಕೇಶನ್ ಅಲ್ಲಿ ನಾವು ಮುಂದೆ ಬರ್ಬೇಕು, ಹಾಗೇನೆ ನಾನು ಕೇಳಿದ್ದೆಲ್ಲ ನನಗೆ ಪಡ್ಕೊಳ್ಬೇಕು, ಬೇಗ ಪಡ್ಕೊಳ್ಬೇಕು, ನಮ್ಮ ಸುತ್ತಮುತ್ತಲ ಜನಗಳಿದ್ದಾರೆ ಅವ್ರ ಮಧ್ಯದಲ್ಲಿ ನಾನೇ ಗ್ರೇಟ್ ಆಗಿರ್ಬೇಕು, ಹಾಗೆ ನನಗೆ ಬೇಗ ರೋಗ ಬರಬಾರ್ದು, ಏನ್ರೆ ನನಗೆ ಸಾಲಗಳು ಮಾಡಬಾರ್ದು, ಈ ರೀತಿ ನಾವು ಆ ದೇವರಿಂದ ಆಶೀರ್ವಾದ ಹೊಂದಬೇಕಂತಾನೆ ಪ್ರೇಯರ್ ಮಾಡ್ತಾ ಇರ್ತೇವೆ. ಆದ್ರೆ ಯಾವಾಗ ನಾವುಗಳು ನಾನು ಆತ್ಮಿಕವಾಗಿ ಬೆಳಿಬೇಕು, ದೇವರು ನನ್ನ ಆತ್ಮಿಕವಾಗಿ ಬೆಳೆಸ್ಬೇಕು, ನನ್ನ ಕುಟುಂಬ, ನನ್ನ ಮಕ್ಕಳು, ನನ್ನ ಯಜಮಾನ, ನನ್ನ ಹೆಂಡತಿ, ನಾವೆಲ್ಲರೂ ದೇವ್ರಿಗೋಸ್ಕರವಾಗಿ ಬೆಳಿಬೇಕು ಅಂತ ನಾವು ಹೆಚ್ಚು ಪ್ರೇಯರ್ ಮಾಡಿದ್ರೆ ಇವುಗಳು ಕೂಡ ಅವು ಸಿಗುತ್ತಂತ ಬೈಬಲ್ ಹೇಳ್ತದೆ. ದೇವ್ರ ವಾಕ್ಯ ಏನ್ ಹೇಳ್ತದೆ? ಮೊದಲು ದೇವರ ರಾಜ್ಯಕ್ಕೆ ನೀತಿಗೆ ತವಕ ಪಡ್ರಿ ಅಂತೇಳಿ. ಸೊ ನಾವು ಮೊದಲು ದೇವರ ಕಾರ್ಯಗಳನ್ನ ನಾವು ಮಾಡುವಾಗ ಅಥವಾ ದೇವರಿಗೋಸ್ಕರವಾಗಿ ಬದುಕಬೇಕು, ಬೆಳಿಬೇಕಂತ ತೀರ್ಮಾನ ಮಾಡುವಾಗ ನನಗೆ ಬೇಕಾದದನ್ನ ದೇವರು ನಮಗೆ ಕೊಡ್ತಾರೆ. ಶಿಷ್ಯರನ್ನ ದೇವರು ಕರೆಯುವಾಗ ಅವರು ಏನು ಶ್ರೀಮಂತಿಕೆ ಇಟ್ಟುಕೊಂಡು ಯೇಸುವನ್ನು ಹಿಂಬಾಲಿಸ್ಲಿಲ್ಲ. ಸೊ ಯೇಸು ಅವ್ರನ್ನ ಕರೆದಾಗ ಅವರು ಬೆಸ್ತರಾಗಿದ್ರು ಅಲ್ರ. ಸೊ ಆಮೇಲೆ ಅವರು ನೋಡಿ, ಅವರು ಇರುವಂತ ಸ್ಥಿತಿಯಿಂದಲೇ ದೇವರು ಕರೆದಾಗ ಹಾಗೇನೆ ಅವ್ರನ್ನ ಎಲ್ಲರೂ ಕೂಡ ದೇವರು ಒಂದು ಉನ್ನತ ಸ್ಥಾನದಲ್ಲಿ ನಡೆಸಿದ್ರು. ಅಂದ್ರೆ ಒಂದು ಲೀಡರ್ಶಿಪ್ ದೇವರು ಕೊಟ್ರು, ಆತ್ಮಿಕ ಲೀಡರ್ಶಿಪ್ ಕೊಟ್ರು. ಆಮೇಲೆ ಅವರು ಪವಿತ್ರಾತ್ಮರಿಂದ ತುಂಬಿಸಲ್ಪಟ್ಟು ಆ ದೇವರಿಂದ ಉಪಯೋಗಿಸಲ್ಪಟ್ರು. ನಾವು ಪ್ರೇಯರ್ ಮಾಡ್ತಿರ್ತೇವೆ. ಸೊ ಸರೆಂಡರ್ನೆಸ್ ಇಂಪಾರ್ಟೆಂಟ್. ದೇವರು ನಮ್ಮನ್ನ ಕರೆದಾಗ ನಮ್ಮ ಆಸೆಗಳು ಲೋಕದಲ್ಲಿ ಇಡಬಾರ್ದು, ದೇವರ ಮೇಲೆ ಇಡಬೇಕು. ಅಂದ್ರೆ ಏನು, ನಾನು ಕೇಳಿದ್ದನ್ನ ದುಡ್ಡಲ್ಲ, ಆಸ್ತಿ ಅಲ್ಲ, ಅಂತಸ್ತಲ್ಲ, ದೇವರು ನನ್ನ ಜೊತೆ ಇರ್ಬೇಕು ಅಂತಕ್ಕಂಥ. ದೇವರು ನಮ್ಮ ಜೊತೆ ಇದು ನಡೆಸುವಾಗ ನಾವು ಕೇಳಿದ್ದನ್ನ ದೇವರು ಅದೇ ಪಾಲಿಸ್ತಾರೆ. ಜ್ಞಾನ ದೇವರು ಕೊಡ್ತಾರೆ. ಯೋಸೇಫನಿಗೆ ದೇವರು ಜ್ಞಾನ ಕೊಟ್ರು. ಏನು ಮುಂದೆ ಬರ್ತಾ ಇರುವಂತ ಬರಗಾಲ ಆತನಿಗೆ ತಿಳಿಸಿದನು, 7 ವರ್ಷ ಬರಗಾಲ ಇದೆ ಅಂತಕ್ಕಂಥದ್ದು. ಹಾಗೆ ದೇವರಿಗೆ ಆ ದಾವೀದನ ಇಷ್ಟ ಆದ ದಾವೀದನ ದೇವರು ಜ್ಞಾನ ಕೊಟ್ಟು ಆತನು ವಿವೇಕದಿಂದ ನಡೆದಂತ ದಾವೀದನು. ಅಂದ್ರೆ ಆತನ ಏನ್ ಮಾಡಿದ ಸಕ್ಸಸ್ ಆಗಿ ದೇವರು ಸಹಾಯ ಮಾಡಿದ್ರು. ಸೊ ಇವತ್ತು ನಾನು ಸಂಪಾದನೆ ಮಾಡ್ಬೇಕು ಅನ್ನುವಂಥದ್ದು ಕಡಿಮೆ ಮಾಡೋಣ, ದೇವರಲ್ಲಿ ಭಕ್ತಿ ಜಾಸ್ತಿ ಸಂಪಾದನೆ ಮಾಡ್ಬೇಕು ಅನ್ನೋದು ಜಾಸ್ತಿ ಮಾಡೋಣ. ಈ ಲೋಕದ ಆಸ್ತಿ ಕರಗೋಗ್ಬೋದು. ಇನ್ನೊಂದು ಎಲ್ಲರೂ ಹೇಳ್ತಿರ್ತಾರೆ, ಆಸ್ತಿ ನಮ್ಮನ್ನ ದೇವರ ರಾಜ್ಯಕ್ಕೆ ನಡೆಸ್ಕೊಂಡು ಹೋಗೋದಿಲ್ಲ. ಹಾಗೆ ಸಂಪಾದನೆ ಮಾಡಿದ ಆಸ್ತಿನ ನಾವು ಮಣ್ಣಲ್ಲಿ ಹೋಗುವಾಗ ತೆಗೆದುಕೊಂಡು ಹೋಗೋದಿಲ್ಲ. ಅನೇಕರಿಗೆ ಆಸ್ತಿ ಇದೆ, ಹಣ ಇದೆ, ಎಜುಕೇಶನ್ಸ್ ಇದೆ, ಆದ್ರೆ ಅವ್ರಿಗೆ ರಕ್ಷಣೆ ಇಲ್ಲ. ರಕ್ಷಣೆ ಕಳ್ಕೊಂಡು ಎಲ್ಲ ಸಂಪಾದನೆ ಮಾಡ್ತಾರೆ. ಸೊ ಈ ಲೋಕ ಅನ್ನುವಂಥದ್ದು ಕೊಡ್ತದೆ. ಈಗ ನಾವು ಭಕ್ತಿವಂತರು, ನಮ್ಗೆ ಆಸ್ತಿ ಇಲ್ಲ, ಅಂತಸ್ತಿ ಇಲ್ಲ, ಹಣ ಇಲ್ಲ, ಮತ್ತು ಭಕ್ತಿ ಇಲ್ಲದವರು ಇದ್ದಾರೆ, ಅವ್ರಿಗೆಲ್ಲ ಇದೆ ಅಲ್ವಾ ಅಂತ ಅನ್ಕೊಳ್ತಿರ್ತೀವಿ ಕೆಲವು ಜನ. ಯಾಕಂದ್ರೆ ನಾವು ಈ ಲೋಕದಲ್ಲಿದ್ದಾಗ ಕ್ರಿಸ್ತನ್ ನೋಡ್ಬೇಕು. ನಾವು ಕ್ರಿಸ್ತನ್ ನೋಡೋದಿಲ್ಲ, ಲೋಕವನ್ನು ನೋಡ್ತೀವಿ. ಅವರು ಆಗಿದ್ದಾರೆ, ಇನ್ನೊಬ್ರು ಚೆನ್ನಾಗಿದ್ದಾರೆ, ನಾನು ಯಾಕೆ ಹಿಂಗಿದ್ದೀನಿ ಅಂತಕ್ಕಂಥದ್ದು ಯೋಚನೆ ಮಾಡ್ತಾ ಇರ್ತೀವಿ. ಸೊ ಭಕ್ತಿವಂತರಾಗಿದ್ದಾಗ ನನಗೆ ಏನು ಇಲ್ಲ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ನಾನು ಭಕ್ತಿವಂತನಾಗಿದ್ದೀನಿ ದೇವರ ಜೊತೆ ಇದ್ದದಕ್ಕಾಗಿ. ಸೊ ನಿಮ್ಮ ಭಕ್ತಿ ದೇವರಿಗೆ ಗೊತ್ತಾದ್ರೆ ಭಕ್ತರನ್ನ ಹೇಗೆ ದೇವರ ಮೇಲೆ ತಂದ್ರು ಆತನ ಒಂದ್ ದಿನದಲ್ಲಿ ತಗೊಂಡ್ಬರ್ತಾರೆ. ನಮ್ ಭಕ್ತಿ ತಾಳ್ಮೆಯಿಂದ ಮಾಡ್ಬೇಕು ಏನ್ರಿ. ಸೊ ಇನ್ಮೇಲೆ ನಾವ್ ಏನ್ ಪ್ರೇಯರ್ ಮಾಡ್ಬೇಕು? ದೇವರೇ, ಸಾಧ್ಯವಾದಷ್ಟು ನಾನು, ನನ್ನ ಹೆಂಡತಿ, ನನ್ನ ಗಂಡ, ನನ್ನ ಮಕ್ಕಳೆಲ್ಲರೂ ನಿನಗೋಸ್ಕರ ಉಪಯೋಗವಾಗುವಂತೆ ನನ್ನನ್ನ ಆಶೀರ್ವಾದ ಮಾಡುವಂತ ಪ್ರೇಯರ್ ಮಾಡ್ಬೇಕು. ಆವಾಗ ಮಾತ್ರ ನಮ್ಮ ಜೀವಿತಗಳು ಕೂಡ ದೇವರ ನಾಮದ ಮಹಿಮಾರ್ಥವಾಗಿ ಇರ್ತವೆ. ನಾವೆಲ್ಲೇ ಇದ್ರೂ ಕೂಡ ಸಹೋದರ ಸಹೋದರಿಯರೇ, ದೇವರಿಗೋಸ್ಕರವಾಗಿರೋಣ, ದೇವರ ಕಾರ್ಯಗಳು ಮಾಡೋಣ. ನಾವು ನಿಮಗೋಸ್ಕರವಾಗಿ ಪ್ರೇಯರ್ ಮಾಡ್ತೇವೆ. ನಿಮ್ಮ ಒಂದು ಪ್ರಾರ್ಥನೆ ಅವಶ್ಯಕತೆಗಳೇನೇ ಇರಲಿ ಅಲ್ರ, ನಮಗೆ ತಿಳಿಸ್ರಿ, ನಾವು ನಿಮಗೋಸ್ಕರ ಪ್ರೇಯರ್ ಮಾಡ್ತೇವೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡ್ಲಿ. ಆಮೇನ್. ಪರಿಶುದ್ಧನೇ ದೇವ ಸ್ತೋತ್ರ, ನಮ್ಮ ನಡೆಸು ದೇವ್ರೆ. ಅಪ್ಪ, ನಾವುಗಳು ಕರ್ತನ ಏನಕ್ಕೋಸ್ಕರ ಪ್ರೇಯರ್ ಮಾಡ್ತಾ ಇದ್ದೀವಿ, ಹೇಗೆ ಅಂತಕ್ಕಂಥದ್ದು ಕರ್ತನ ನಾವು ತಿಳ್ಕೊಂಡಿದ್ದೀವಿ. ಸ್ತೋತ್ರ. ನಿಮ್ಮ ಸನ್ನಿಧಿಯಲ್ಲಿ ಭಕ್ತಿವಂತರಾಗಿ ಬೇಡಬೇಕು, ಸಹಾಯ ಮಾಡು. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.